ನೆಲಮಂಗ್ಲಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಹೋಗ್ಬಿಟ್ಟು ಸ್ವಲ್ಪ ಐಟಮ್ ತರೋದಿತ್ತು, ತೊಗೊಂಡು ಬಂದು ಈಗ ಲಡ್ಡು ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ನಾನು ನೆಲಮಂಗ್ಲಕ್ಕೆ ಹೋಗಿ ಬಂದ ಮೇಲೆ ಈ ತಿಂಡಿ ಮಾಡ್ಕೊತಾ ಇದ್ದೀನಿ. ಪಾಕ ಇಟ್ಕೊಂಡಿದ್ದೀನಿ. ನೀರು ಹಾಕ್ಬಿಟ್ಟು ಸಕ್ಕರೆ ಹಾಕ್ಬಿಟ್ಟು ಸ್ವಲ್ಪ ಫುಡ್ ಕಲರ್ ಹಾಕ್ಬಿಟ್ಟು ಪಾಕ ಮಾಡಿಕೊಂಡೆ. ನೋಡಿರಿ, ಈಗ ಇದು ಆಗಿದೆ, ಇದು ಪಾಕ ಬಂದಿದೆ. ಈಗ ನಾನು ಇದು ಬೂಂದಿದೆಲ್ಲ ಏನಿದೆ, ಕಡಲೆ ಹಿಟ್ಟಲ್ಲಿ ಬೂಂದಿದೆಲ್ಲ ಕರ್ಕೊಂಡಿದ್ನಲ್ಲ, ಅದನ್ನು ಸಣ್ಣದಾಗಿ ಸ್ವಲ್ಪ ದಪ್ಪ ದಪ್ಪಾಗಿ ತರಿ ಮಾಡ್ಕೊಂಡಿದ್ದೀನಿ. ತರಿ ಮಾಡಿಕೊಂಡು ಈಗ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ನಾವು ಡೈರೆಕ್ಟ್ ಎಣ್ಣೆಲಿ ಯಾವ ಥರ ಕರೆದಿರ್ತೀವೋ ಅದೇ ಥರ ಹಾಕ್ಕೊಂಡಿಲ್ಲ ನಾನು. ಒಂದು ಸ್ವಲ್ಪ ಮಿಕ್ಸಿ ಜಾರಲ್ಲಿ ಸ್ವಲ್ಪ ದಪ್ಪ ದಪ್ಪಾಗಿ ತರಿ ಮಾಡಿಕೊಂಡು ಅದಕ್ಕೆ ಹಾಕ್ಕೊಂಡೆ. ಈಗ ಒಂದು ಸಪ್ರೇಟ್ ಬಾಣಲೀಲಿ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇಷ್ಟೂ ಅಷ್ಟೇ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೆ. ಅದನ್ನು ಈಗ ಹಾಕ್ಕೊಂಡು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಈಗ ಇದಕ್ಕೆ ಸೇರಿಸ್ಕೊತೀನಿ ನಾನು. ಈಗ ಇದಾಗಿತ್ತಿದು, ಇದು ಆರ್ಕೊಳ್ಳಿ ಒಂದು ಹಾಫ್ ಆನ್ ಅವರು, ಒಂದು ಮುಕ್ಕಾಲು ಅವರ್ ಬಿಟ್ಟರೆ ನೋಡಿ ಫುಲ್ಲು ಈ ಥರ ಪಾಕ ಎಲ್ಲ ಎಳ್ಕೊಳ್ಳುತ್ತಲ್ಲ ಕಡಲೆ ಹಿಟ್ಟು, ಚೆನ್ನಾಗಿ ಉಂಡೆ ಬರ್ತಿದೆ. ಈಗ ಉಂಡೆ ಮಾಡ್ಕೊತಾಯಿದ್ದೀನಿ. ಗಣೇಶನಿಗೆ ಮೋತಿಚೂರು ಲಡ್ಡು ಅಂದರೆ ಇಷ್ಟ ಅಲ್ವಾ, ಹಾಗಾಗಿ ನಾನು ವರ್ಷ ವರ್ಷ ಮಾಡೇ ಮಾಡ್ತೀನಿ. ಒಂದು ಆರು ಏಳಾದರೂ ಪರವಾಗಿಲ್ಲ, ಮಾಡೇ ಮಾಡ್ತೀನಿ ನಾನು. ಮಿಥುಗೆ ಇಷ್ಟ ಇದು, ಈ ಮೋತಿಚೂರು ಲಡ್ಡು ಅಂದರೆ ಅವ್ನಿಗೆ ತುಂಬ ಇಷ್ಟ. ಹಾಗಾಗಿ ಈ ಗಣೇಶನ ಹಬ್ಬದಲ್ಲಂತೂ ಪ್ರತಿ ವರ್ಷ ನಾನು ಮಾಡೇ ಮಾಡ್ತೀನಿ ನಾನು. ಇವತ್ತು ಲೇಟಾಗಿಬಿಟ್ಟಿತ್ತು, ನೆಲಮಂಗ್ಲಕ್ಕೆ ಹೋಗಿ ಬಂದು ಆ ಸಾಮಾನೆಲ್ಲ ಎತ್ತಿಟ್ಟು ಹೂ ಕಟ್ಟಿತ್ತು, ಮತ್ತು ಅದೆಲ್ಲ ತಂದಿರೋದನ್ನೆಲ್ಲ ಜೋಡಿಸ್ಕೊಂಡು ಮತ್ತು ಎಷ್ಟು ಕೆಲಸ ಇರುತ್ತೆ. ನಾಳೆ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ಕೋಬೇಕಲ್ಲ. ಹಾಗಾಗಿ ನೋಡಿರಿ, ಈಗ ಬೆಳಗಿನ ಜಾವ 3:30ಗೆ ಎದ್ದೆ ನಾನು. 3:30ಗೆ ಎದ್ದು ಕಸ ಗುಡಿಸಿ ನೆಲ ಒರೆಸ್ಕೊತಾ ಇದ್ದೀನಿ. ರಾತ್ರಿಯೇ ಬಾಗಿಲೆಲ್ಲ ತೊಳೆದಿದ್ದೆ, ಬಾಗಿಲು ಮೆಟ್ಟಿಲು ಪ್ಯಾಸೇಜ್ ಇದೆಲ್ಲ ತೊಳೆದಿದ್ದೆ. ಹೊರಗಡೆ ಗೇಟಿಂದ ಆಚೆಗಡೆ ರೋಡ್ ಹತ್ರ ಇದೆಯಲ್ವ, ನಾವು ಗಾಡಿಯೆಲ್ಲ ನಿಲ್ಲಿಸ್ತೇವೆ ನೋಡಿ, ಅದನ್ನೆಲ್ಲ ತೊಳೆದಿರಲಿಲ್ಲ ನಾನು. ಅದನ್ನೆಲ್ಲ ಬೆಳಗ್ಗೆನೇ ತೊಳ್ಕೊಂಡು ರಂಗೋಲಿ ಬಿಟ್ಕೊಳ್ಳೋಣ ಅಂತ. ನೈಟು ನಾನು ತೊಳೆದ್ಬಿಟ್ಟು ರಂಗೋಲಿ ಬಿಟ್ಟರೆ ಬೆಳಗ್ಗೆ ಬಾಗ್ಲಿಗೆ ನೀರು ಹಾಕ್ತಿರೋ ಪೂಜೆ ಮಾಡೋದಕ್ಕೆ ನನಗೇನೋ ಮನ್ಸಿಗೆ ಸಮಾಧಾನ ಆಗೋದಿಲ್ಲ. ಹಾಗಾಗಿ ಇಷ್ಟನ್ನೆಲ್ಲ ಮಾಡ್ಕೋತೀನಿ. ರಾತ್ರಿಯೇ ಇದನ್ನೆಲ್ಲ ತೊಳೆದಿದ್ದೆ ನಾನು. ಈಗ ಜಸ್ಟು ಮಾಪಲ್ಲಿ ಒಂದು ಸತಿ ಈ ಥರ ಒರೆಸ್ಕೊಂಬಿಡ್ತೀನಿ. ಇವಾಗ ಗೇಟಿಂದ ಹೊರಗಡೆ ಇದೇನಿದೆ ಇದನ್ನು ಇವಾಗ ಕಸ ಗುಡಿಸಿ ಬಾಗಿಲನ್ನೆಲ್ಲ ತೊಳೆದು ಈಗ ರಂಗೋಲಿ ಬಿಟ್ಕೊಂಡು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಕೊಂಡು ಬಂದರೆ ಮುಗೀತು. ರಾತ್ರಿ 12 ಗಂಟೆ ತನಕನೂ ಮಾಡಿದೆ. ಸ್ವಲ್ಪ ನಾಳೆಗೆ ಏನೇನು ಬೇಕು ದೇವ್ರ ಪೂಜೆಗೆ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋದು, ಬಾಗಿಲು ತೊಳೆಯೋದು, ಸ್ವಲ್ಪ ಅಡುಗೆಗೆ ಏನು ಬೇಕು ಕಾಯಿ ತುರಿದಿಟ್ಕೊಳ್ಳೋದು, ಇದನ್ನೆಲ್ಲ ಮಾಡಿದೆ. ನೋಡಿ, ಬಾಗಿಲು ತೊಳ್ಕೊಂಡು ರಂಗೋಲಿ ಬಿಟ್ಕೊಂಡು ಇದೆಲ್ಲ ಆಯಿತು. ಇವಾಗ ಸ್ನಾನ ಮುಗಿಸ್ಕೊಂಬರ್ಬೇಕು. ಗುಂಡ ನೋಡಿ ಇಲ್ಲಿ ಮಲಗಿದ್ದ, ಮಳೆ ಜಿಡಿ ಬರ್ತಿತ್ತು, ಹಂಗಾಗಿ ಅಲ್ಲಿ ಮಲಗಿದ್ದ ಅವನು. ಬಾಳೆಕಂದು ಬಾಳೆ ಎಲೆ ಎಲ್ಲ ತಂದು ಇಟ್ಟಿದ್ದೀವಿ. ಪಾತ್ರೆನ ಒಳಗಡೆ ತೊಗೊಂಡೋಗಿಡಲ್ಲ, ಇಲ್ಲೇ ಇಡ್ತೀನಿ.
ಇವಾಗ ದೇವ್ರ ಮನೆಯದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಅವು ಹಳೆ ಹೂವು ಇತ್ತಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ಈಗ ಹೊಸ ಹೂವು ಎಲ್ಲ ಹಾಕ್ಕೊಂಡು ಬಾಳೆಹಣ್ಣು ಇಟ್ಬಿಟ್ಟು ದೇವ್ರ ಮನೆ ಫಸ್ಟು ರೆಡಿ ಮಾಡ್ಕೊಳ್ಳೋಣ, ಆಮೇಲೆ ಇಲ್ಲಿ ಈಚೆಗಡೆ ರೆಡಿ ಮಾಡ್ಕೊಳ್ಳೋಣ ಅಂತ. ನೆನ್ನೆನೇ ಗಣೇಶನ್ನೆಲ್ಲ ತಂದಿದ್ವಲ್ಲ, ನಾನು ಹಿಂದಿನ ದಿವಸ ನೈಟೇ ತಂದು ಇಟ್ಕೊಂಬಿಡ್ತೀವಿ. ತಂದುಬಿಟ್ಟು ಆ ಪೇಪರ್ ಅವ್ರು ಕಟ್ಕೊಟ್ಟಿರ್ತಾರಲ್ಲ, ಅದನ್ನು ಓಪನ್ ಮಾಡೋದಿಲ್ಲ, ಹಾಗೆ ಮುಚ್ಚಿಬಿಟ್ಟು ದೇವ್ರ ಮನೇಲಿ ಇಡ್ತೀವಿ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡ್ಕೊಳ್ಳೋಂಥದ್ದು. ಮಿತುಗೆ ಹೇಳಿದೆ, ಒಂದು ಬಟ್ಟೇಲಿ, ತೇವದ ಬಟ್ಟೇಲಿ, ಬಿಳೆ ಬಟ್ಟೇಲಿ ಅದನ್ನೆಲ್ಲ ಸ್ವಲ್ಪ ಒರೆಸ್ಬಿಟ್ಟು, ಧೂಳೆಲ್ಲ ಇರುತ್ತೆ ಅದನ್ನೆಲ್ಲ ಒರೆಸ್ಬಿಟ್ಟು ನಾಮ ಇಡಪ್ಪ ಅಂತಂದೆ. ಅವನ್ನೆಲ್ಲ ಒರೆಸ್ಕೊಟ್ಟ, ಅಮ್ಮ ನಾಮ ನೀನೇ ಇಡು ಅಂದ. ಸರಿ ಆಯಿತು ಅಂದ್ಬಿಟ್ಟು ನಾನು ಇಡ್ತಾಯಿದ್ದೀನಿ.
ಈಗ ಯಾಕೆ ಬಂದಿದೆ ಅಂತಂದ್ರೆ,
ನಾನು ಬೆಳಗಿನ ಜಾವನೇ ಪೂಜೆ ಮಾಡ್ಕೊಂಬಿಡೋ ಅಂಥದ್ದು. ನಾನು ವರಮಹಾಲಕ್ಷ್ಮಿ ಹಬ್ಬ ದೇವ್ರ ಪೂಜೆ ಎಲ್ಲ ಯಾವ ಥರ ಮಾಡ್ಕೊತೀನೋ ಬ್ರಾಹ್ಮಿ ಮುಹೂರ್ತದಲ್ಲಿ ಗಣೇಶನ ಪೂಜೆನೂ ಅಷ್ಟೇ. ನಾನು ವರ್ಷ ವರ್ಷವೂ ಅಷ್ಟೇ ನಾನು ಇದೇ ಥರನೇ ಮಾಡ್ತಾಯಿರೋದು. ನಾನು ಬೆಳಗಿನ ಜಾವನೇ ಯಾವುದೇ ಒಂದು ಪೂಜೆ ಆಗಲಿ, ನಾವು ಸೂರ್ಯ ಉದಯ ಆಗೋದಕ್ಕೆ ಮುಂಚೆ ನಾವು ಪೂಜೆ ಮಾಡಿಕೊಂಡ್ರೆ ಯಾವ ಟೈಮ್ ಆಗಲಿ ಯಾವ ಗಳಿಗೆ ಆಗಲಿ ಯಾವುದೂ ನೋಡೋಂಗಿರಲ್ಲ. ಮತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಂಗಾಗಿ ನಾನು ಏನೇ ಒಂದು ಪೂಜೆ ಮಾಡಬೇಕಾಗ್ಲಿ, ಏನೇ ಮಾಡಬೇಕಾಗ್ಲಿ, ಬೆಳಗಿನ ಜಾವ ಸೂರ್ಯ ಉದಯ ಆಗೋದ್ರೊಳಗಡೆ 6 ಗಂಟೆ ಒಳಗಡೆ ಪೂಜೆ ಮಾಡ್ಕೋತೀನಿ. ಈಗ ಮಿತು ಎದ್ದು ಸ್ನಾನ ಮಾಡ್ಕೊಂಬಂದು ಅವನ ಕೈಲೇ ಕೂರಿಸ್ತೀನಿ ನಾನು ಗಣೇಶನ್ನ. ಅವನೇ ಎಲ್ಲ ರೆಡಿ ಮಾಡಿ ಕೂರಿಸ್ತಾನೆ. ನೋಡಿ, ಈಗ 5 ಗಂಟೆ ಆಗಿತ್ತು. 5 ಗಂಟೆ ಗಣೇಶನ ಕೂರಿಸಿದ್ವಿ ನಾವು. 5:30ಗೆಲ್ಲ ಪೂಜೆ ಮಾಡ್ಕೊಂಬಿಟ್ವಿ ನಾವು. ಅಷ್ಟೊತ್ತಿಗೆ ನಾನು ಸ್ವಲ್ಪ ದೇವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ತಿದ್ದೆ. ದೇವ್ರಿಗೆ ಗಣೇಶನಿಗೆ ಜನ್ವಾರ ಹಾಕ್ಕೊಂಡೆ, ಅದನ್ನೆಲ್ಲ ರೆಡಿ ಮಾಡ್ಕೋತಿದ್ದೆ. ಮತ್ತು ಗೆಜ್ಜೆಸ್ತ್ರ ಹಾಕ್ಕೊಂಡು ತಿಂಡಿ ಎಲ್ಲ ಮಾಡಿಟ್ಟಿದ್ನಲ್ಲ, ಆ ತಿಂಡಿಗಳನ್ನೆಲ್ಲ ಈಗ ಪ್ಲೇಟ್ಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ನಮ್ಮನೆ ದೇವ್ರಿಗೆ ಅಂದರೆ ದೇವ್ರ ಮನೇಲಿ ಒಂದು ಪ್ಲೇಟ್ಗೆ, ಮತ್ತು ಇಲ್ಲಿ ಗಣೇಶನಿಗೆ ಒಂದು ಪ್ಲೇಟ್ಗೆ ಎತ್ತಿಟ್ಕೋತಾ ಇದ್ದೀನಿ. ನಾನು ಮೋತಿಚೂರು ಲಡ್ಡು ಮತ್ತು ಕರ್ಜಿಕಾಯಿ ಇದೆರಡೇ ಮಾಡಿದ್ದು. ರವೆ ಉಂಡೆ ಮಾಡಿದ್ರೆ ನಮ್ಮ ಮನೇಲಿ ತಿನ್ನೋದಿಲ್ಲ. ನಾನು ಒಂದು 10 ಉಂಡೆ ಮಾಡಿದ್ರೂ ಅಷ್ಟೇ ತಿನ್ನೋದಿಲ್ಲ, ಯಾರೂ ತಿನ್ನೋದಿಲ್ಲ. ಎಷ್ಟೋ ಸತಿ ಅದನ್ನು ವೇಸ್ಟ್ ಮಾಡಿ ಆಚೆಗಡೆ ಹಾಕ್ಬಿಟ್ಟಿದ್ದೀನಿ. ಅದು ಹಾಗೆ ಬಾಕ್ಸಲ್ಲಿ ಮಡಗಿ ಮಡಗಿ ಮುಗ್ಗು ವಾಸನೆ ಬಂದ್ಬಿಟ್ಟು ಆಚೆಗಡೆ ಎಸ್ದಿದ್ದೀನಿ. ಹಾಗಾಗಿ ನಾನು ಅಲ್ಲಿ 2 ವರ್ಷದಿಂದನೂ ರವೆ ಉಂಡೆ ನಾನು ಮನೇಲಿ ಮಾಡೋಕ್ಕೆ ಹೋಗಲ್ಲ ನಾನು. ಇದು ಲಡ್ಡು ಆದರೆ ಮಿತುಗಿಷ್ಟ, ಮಿತು ತಿಂತಾನೆ. ಮತ್ತು ಕರ್ಜಿಕಾಯಿ ಅದೇನು ಎಷ್ಟು ದಿನ ಬೇಕಾದರೂ ಇಟ್ಕೊಬೋದು, ಅದನ್ನು ಮಾಡಿದೆ. ಮತ್ತು ಗಣೇಶನ ಗರಕೆ ಮತ್ತು ಗೌರಿಗೆ ಬಾಗಿಣ ಇದನ್ನೆಲ್ಲ ರೆಡಿ ಮಾಡಿಟ್ಟೆ. ಮತ್ತು ಡ್ರೈ ಫ್ರೂಟ್ಸು ನಾ ಇಷ್ಟು ತಿಂಡಿ ಮಾಡಿದ್ದು ಇಟ್ಟಿನೂ ನಾನು ಡ್ರೈ ಫ್ರೂಟ್ಸ್ ಇಡ್ತೀನಿ. ದ್ರಾಕ್ಷಿ, ಗೋಡಂಬಿ ಮತ್ತು ಇದು ಖರ್ಜೂರ, ಒಣ ಖರ್ಜೂರ ಇಷ್ಟು ಇಟ್ಕೊಂಡೆ. ಮತ್ತು 2 ಪ್ಲೇಟಲ್ಲಿ ಹಣ್ಣು ಇಟ್ಕೊಂಡಿದ್ದೀನಿ, ಬಾಗಿಣ ಇಟ್ಕೊಂಡಿದ್ದೀನಿ. ಇಲ್ಲಿ ನಮ್ಮನೆ ದೇವ್ರ ಹತ್ರನೂ ಅಷ್ಟೇ, ಅಲ್ಲೂ ಹಣ್ಣಿಟ್ಟು ಅಲ್ಲೂ ದೇವ್ರಿಗೆ ತಿಂಡಿ ಇಟ್ಟು ಈಗ ಪೂಜೆ ಶುರು ಮಾಡ್ಕೊತಾ ಇದ್ದೀನಿ.
ನಾನು ಪೂಜೆ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ 5:40, 5:45ಏನೋ ಆಗಿತ್ತು. ನಾನು ಇದನ್ನೆಲ್ಲ ರೆಡಿ ಮಾಡ್ಕೋಬೇಕಲ್ಲ, ಯಾವುದಿದೆ ಯಾವುದಿಲ್ಲ, ಯಾವ್ದು ಸರಿ ಇದೆ ಯಾವ್ದು ಸರಿ ಇಲ್ಲ, ಅದನ್ನೆಲ್ಲ ನೋಡಿಕೊಂಡು ಪೂಜೆ ಮಾಡ್ಕೋತಿದ್ದೀನಿ.
ನಂದು ಪೂಜೆ ಆದ ನಂತರ ನಮ್ಮ ಮನೆಯವರು ಅವರು ಪೂಜೆ ಮಾಡ್ಕೊತಿದ್ದಾರೆ, ಮತ್ತು ಮಕ್ಕಳು ಅಷ್ಟೇ ಪೂಜೆ ಮಾಡ್ಕೊತಿದ್ದಾರೆ. ಮಕ್ಳಿಗೆ ಇವತ್ತು ರಜೆ ಇತ್ತು, ನಿನ್ನೆ ಇವತ್ತು ರಜೆ ಇತ್ತು. ಮಾನಸ ನೈಟ್ ಹೇಳ್ತಿದ್ಲು, ಅಮ್ಮ ನಾನು ನಾಳೆ ಕಾಲೇಜ್ ರಜೆ ಇದೆ, ನಾನು ಲೇಟಾಗಿ ಎದ್ದೊಳ್ತೀನಿ ಅಂತಿದ್ಲು. ಇಲ್ಲ ಇಲ್ಲ, ನಾಳೆ ಬೆಳಗ್ಗೆನೇ ಪೂಜೆ ಮಾಡ್ಕೋಬೇಕಲ್ಲ, ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಎದ್ದು ಆಮೇಲೆ ಹೋಗಿ ಬೇಕಾದರೆ ಮಲ್ಕೊಳ್ಳಿವ್ರಂತೆ ಅಂತ ಹೇಳಿದೆ. ಯಾಕೆಂದರೆ ಅವ್ರಿಗೆ ರಜೆ ಇದ್ದಾಗ ಕಣ್ತುಂಬ ನಿದ್ದೆ ಮಾಡಲಿ ಅಂತ. ಪೂಜೆ ಎಲ್ಲ ಮಾಡಿದ ನಂತರ ಒಂದು ಹಾಫ್ ಆನ್ ಅವರ್ ಎದ್ದಿದ್ದರು. ಆಮೇಲೆ ಹೋಗಿ ಮಲ್ಕೊಂಬಿಟ್ರು. ಆಮೇಲೆ ನಾನು ಅಡುಗೆ ಮಾಡ್ಕೊಳ್ಳೋಕೆ ಹೋದೆ. ನಾನು ನಮ್ಮ ಮನೆಯವರು ನನಗೆ ಅಡುಗೆ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ರು. ತರಕಾರಿ ಹೆಚ್ಚಿಕೊಡೋದು, ಕಾಯಿ ತುರ್ಕೊಡೋದು, ಇದನ್ನೆಲ್ಲ ನನಗೆ ಅಡುಗೆಗೆ ಎಲ್ಪ್ ಮಾಡಿದ್ರು ಅವರು. ನಾನು ಪೂಜೆ ಎಲ್ಲ ಆದಮೇಲೆ, ಎಲ್ಲರದು ಆದಮೇಲೆ ಈ ಥರ ಮನೆಗೆ ಒಂದು ಸತಿ ನಾನು ವಾರದಲ್ಲಿ ಒಂದು ದಿವಸ, ವಾರದಲ್ಲಿ 2 ದಿವಸ ಈ ಥರ ಮನೆಗೆಲ್ಲ ಸಾಂಬ್ರಾಣಿ ಹಾಕ್ತೀನಿ.
ಏನಮ್ಮ ಮಾಡ್ತಾ ಇರೋದು ಇವತ್ತು? ಇವತ್ತು ಗಣೇಶ ಜಯಂತಿ ಮಾಡ್ತಾ ಇದೀಯಾ? ಹಂಗಾರೆ ಇವತ್ತು ಮನೆಯಲ್ಲಿ ವೆರೈಟಿ ವೆರೈಟಿ ತಿಂಡಿ ಮಾಡೈತೆ ನಮ್ಮ ಮಮ್ಮಿ. ಏನಮ್ಮ ಮನೆಗೆಲ್ಲ ಹೊಗೆ ಹಾಕ್ತಾ ಇದ್ದೀ, ಪೂಜೆ ಮಾಡ್ತಾ ಇದ್ದೀ, ಅಣ್ಣ ಅಕ್ಕ ಅಪ್ಪ ಎಲ್ಲ ಇದ್ದವ್ರೆ.
ನಾನು ಈ ರೀತಿ ಗಣೇಶನ ಪೂಜೆ ಮಾಡೋದು, ನಾನು ಈ ರೀತಿ ಮಾಡ್ಕೊಳ್ಳೋದು. ನಾನು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಅವ್ರವರು ನಡ್ಸ್ಕೊಂಬಂದಂಗೆ ಅವ್ರು ಮಾಡ್ತಾರೆ. ನಾನು ನನಗೆ ತಿಳಿದಂಗೆ ನಾನು ಮಾಡ್ತೀನಿ. ಇದರಲ್ಲಿ ಯಾವ್ದು ತಪ್ಪು ಯಾವ್ದು ಸರಿ ನಾನು ಜನನಂತೂ ಕೇಳೋಕೆ ಹೋಗೋದಿಲ್ಲ, ದೇವ್ರ ಹತ್ರ ಬಿಟ್ಬಿಡ್ತೀನಿ. ನಾನೇನಾದರೂ ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮಿಸು ಅಂತ ಕೇಳ್ತೀನಿ. ನಾನು ಹಾಗೆ ಮಾಡಬೇಕಾ ಹೀಗೆ ಮಾಡಬೇಕಾ ಅಂತ ನಾನು ಇನ್ನೊಬ್ರ ಹತ್ರ ಕೇಳಿಬಿಟ್ಟು ನಾನು ಯಾವತ್ತೂ ಮಾಡೋಕ್ಕೋಗಲ್ಲ. ನನಗೆ ದೇವರು ನನ್ನ ಮನಸ್ಸಲ್ಲಿ ಯಾವ ರೀತಿ ಅನ್ನಿಸ್ತಾರೋ ನಾನು ಆ ರೀತಿ ನಾನು ಮಾಡ್ಕೋತೀನಿ. ಮತ್ತು ಒಂದು ಗ್ಲಾಸ್ ಹಾಲು ಇಟ್ಟಿದ್ದೆ, ಮತ್ತು ತಿಂಡಿಗಳಿಟ್ಟಿದ್ದೆ, ಡ್ರೈ ಫ್ರೂಟ್ಸು ಇಷ್ಟನ್ನೆಲ್ಲ ಇಟ್ಟಿದ್ದೆ. ಈಗ ಒಂದು ಪೂಜೆ ಆಯ್ತು ಇವಾಗ. ಮತ್ತು ಇನ್ನು ಈಗ ಅಡುಗೆ ಎಲ್ಲ ಆಗಿದ ನಂತರ ಒಬ್ಬಟ್ಟು ಇಟ್ಬಿಟ್ಟು ಅವಾಗ ಒಂದು ಪೂಜೆ ಮಾಡ್ಕೋತೀನಿ. ಮತ್ತು ಸಂಜೆ ಒಂದು ಪೂಜೆ, ಒಟ್ಟು ನಾನು 3 ಪೂಜೆ ಮಾಡ್ತೀನಿ. ಆವಾಗವಾಗ ಗಂಧಕಡ್ಡಿ ಅಂತೂ ನಾನು ಆರೋದಿಕ್ಕೆ ಬಿಡೋದಿಲ್ಲ, ದೀಪನೂ ಅಷ್ಟೇ ಆರೋದಿಕ್ಕೆ ಬಿಡೋದಿಲ್ಲ. ಗಂಧಕಡ್ಡಿ ಹುರ್ದಿದ್ದೆಲ್ಲ ಖಾಲಿ ಆದಂಗೆ ಖಾಲಿ ಆದಂಗೆ ಯಾರಾದರೂ ಸರಿ ನೋಡಿದವರು ಗಂಧಕಡ್ಡಿ ಹಚ್ಚಿ ದೇವ್ರಿಗೆ ಬೆಳಗ್ಬಿಟ್ಟೆ ನಾವು ಇಡೋದು. ಗಂಧಕಡ್ಡಿನೂ ಅಷ್ಟೇ, ದೀಪನೂ ಅಷ್ಟೇ, ಎರಡೂ ಅಷ್ಟೇ. ನಮ್ಮ ಮನೇಲಿ ಯಾರೂ ಅಷ್ಟೇ ಆರ್ಸೋಕ್ಕೆ ಹೋಗೋದಿಲ್ಲ. ಒಬ್ಬಟ್ಟಿಗೆ ರುಬ್ಕೋತಾ ಇದ್ದೀನಿ. ಆಯಿತು, ಸಾಂಬಾರ್ಗೂ ಅಷ್ಟೇ ಎಲ್ಲ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ರುಬ್ಕೋಬೇಕು. ಮತ್ತು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಕಾಳು, ಕಡಲೆಕಾಳು ನೆನೆಸ್ಕೊಂಡಿದ್ದೀನಿ. ಈಗ ಆಯಿತು, ಒಬ್ಬಟ್ಟು ಹೂರ್ಣ ರುಬ್ಕೊಂಡಿದ್ದಾಯಿತು. ಆಯಿತು, ಸಾರಿಗೆ ಒಗ್ಗರಣೆ ಹಾಕೊಂಡಿದ್ದೀನಿ, ಸಾರಾಯಿತು. ಈ ಕಡೆ ಈಗ ಮಸಾಲೆ, ಕಾಳು ಗೊಜ್ಜಿಗೆ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ, ತರಕಾರಿನ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಸೌತೆಕಾಯಿನೂ ಇಟ್ಕೊಂಡಿದ್ದೀನಿ, ಮತ್ತು ಕಡಲೆಕಾಳು.
ಕಡಲೆಕಾಳು ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಮೂರು ವಿಸಿಲ್ ಬರ್ಸ್ಕೊತೀನಿ. ಚೆನ್ನಾಗಿ ವಿಸಿಲ್ ಬಂದಮೇಲೆ ಆಮೇಲೆ ತರಕಾರಿ ಇದನ್ನೆಲ್ಲ ಹಾಕಿ ಒಗ್ಗರಣೆಗೆ ಹಾಕಿ ಮಸಾಲೆ ಹಾಕಿ. ಎಷ್ಟು ಗಟ್ಟಿಗೈತೆ ಅಂತ. ಸಾಂಬಾರು ಕುದೀತೈತೆ, ಸಾಂಬಾರಾಯಿತು. ಈ ಕಡೆ ಕಾಳುಗೊಜ್ಜಿಗೆ ಕಡಲೆಕಾಳು ಬೆಂದಿತ್ತಲ್ಲ, ಅದಕ್ಕೆ ತರಕಾರಿ ಹಾಕ್ಕೊಂಡಿದ್ದೀನಿ. ಈಗ ಮಸಾಲೆ ಹಾಕ್ಕೊಂಡ್ರೆ, ಮಸಾಲೆ ಹಾಕ್ಕೊಂಡು ಉಪ್ಪು ಹಾಕ್ಬಿಟ್ಟು ಒಂದು ಮೂರು ಕುಕ್ಕು, ಒಂದು ಎರಡು ಕುಕ್ಕು ಕೂಸ್ಕೊತೀನಿ. ರಾತ್ರಿನೇ ಕಲಸಿಟ್ಟಿದ್ದೆ, ಚೆನ್ನಾಗಿ ಚೆನ್ನಾಗಿ ಸಾಫ್ಟ್ ಆಗಿದೆ. ರಾತ್ರಿನೇ ಕಲಸಿಟ್ಟಿದ್ದೆ.
ಅದು ಬಿಡ್ಬೇಕೇನೆ?
ಮತ್ತು ಗಣೇಶ ಹಬ್ಬದಲ್ಲಿ ನಾನು ಒಬ್ಬಟ್ಟು ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮ್. ನಾನು ಇಷ್ಟು ವರ್ಷ ಗಣೇಶನ ಕೂರಿಸಿದ್ದೀನಿ. ಗಣೇಶನ ಕೂರಿಸ್ಲಿ ಕೂರ್ಸೋದಕ್ಕೆ ಮುಂಚೆನೂ ಅಷ್ಟೇ ನಾನು ಒಬ್ಬಟ್ಟು ಮಾಡ್ತಾಯಿರಲಿಲ್ಲ. ಮಾಡ್ತಿದ್ದೆ, ಗೌರಿ ಹಬ್ದಲ್ಲಿ ಮಾಡ್ತಿದ್ದೆ. ಗಣೇಶನ ಹಬ್ಬದಲ್ಲಿ ಕಡುಬಂತೂ ಕಂಪಲ್ಸರಿ ಮಾಡ್ತಿದ್ದೆ ನಾನು. ಗಣೇಶನ ಕೂರಿಸ್ಲಿ, ಗಣೇಶನ ಕೂರಿಸ್ದಿರ ಹೋಗಲಿ, ಗಣೇಶನ ಹಬ್ಬದಲ್ಲಿ ಕಡುಬು ಮಾಡಿಬಿಟ್ಟು ದೇವ್ರ ಮುಂದೆ ನೈವೇದ್ಯಕ್ಕೆ ಇಡ್ತಿದ್ದೆ, ನಮ್ಮ ಮನೆ ದೇವ್ರ ಮುಂದೆಗಡೆ. ಈ ವರ್ಷವೇ ಫಸ್ಟು ನಾನು ಒಬ್ಬಟ್ಟು ಮಾಡ್ತಾಯಿರೋದು. ಗಣೇಶನ ಹಬ್ಬಕ್ಕೆ ಕಡುಬು ಮಾಡ್ದಿರ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ನಿನ್ನೆನೇ ಹೇಳಿದರು, ಒಬ್ಬಟ್ಟು ಮಾಡು ಇವತ್ತು, ಏಕೆಂದರೆ ಅವ್ರಿಗೂ ಕೆಲಸ ಇರಲಿಲ್ಲ, ಮನೆ ಹತ್ರನೇ ಇದ್ದರು. ಕಾಳುಗೊಜ್ಜು ಮಾಡಿ ಒಬ್ಬಟ್ಟು ಮಾಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಮಾಡ್ತೀನಿ ಅಂದೆ. ಇಲ್ಲಾಂದರೆ ನಾನು ಕಡುಬೇ ಮಾಡ್ತಿದ್ದೆ. ನಾನು ವರ್ಷ ವರ್ಷ ಅಷ್ಟೇ ನಾನು ಕಡುಬು ಮಾಡ್ತಿದ್ದೆ. ನನಗೆ ಕಡುಬು ಅಂದರೆ ಇಷ್ಟ ನನಗೆ. ಹಬೆಯಲ್ಲಿ ಬೇಯಿಸ್ತಾರಲ್ಲ ಕಡುಬು, ಅಕ್ಕಿ ಕಡುಬು ಹಬೆಯಲ್ಲಿ ಬೇಯಿಸ್ತಾರೆ, ಹಂಗೆ ಆ ಕಡುಬು ಅಂದರೆ ನನಗಿಷ್ಟ. ನನಗೆ ನಾನು ಹೋಗಿ ಬಂದು ಹೋಗಿ ಬಂದು ಆ ಕಡುಬು ತಿಂತಾಯಿರ್ತೀನಿ. ಅದರಲ್ಲೂ ಎಳ್ಳಿನ ಕಡುಬಾದ್ರಂತೂ ಇನ್ನೂ ಇಷ್ಟ ನನಗೆ. ಎಳ್ಳು ಕೊಬ್ಬರಿ ಬೆಲ್ಲ ಹಾಕಿ ಮಾಡ್ತಾರೆ ನೋಡಿ, ಆ ಕಡುಬು ಅಂದರೆ ನನಗೆ ತುಂಬಾ ಇಷ್ಟ. ಅದು ಹಳ್ಳಿ ಕಡೆ ಮಾಡ್ತಾರೆ. ನನ್ಗೆ ಆ ಕಡುಬು ಅಂದರೆ ಇಷ್ಟ ನನಗೆ. ಸ್ವೀಟಲ್ಲಿ ಕಡುಬು ಅಂದ್ರೆ ಇಷ್ಟಪಡ್ತೀನಿ ನಾನು. ಈ ವರ್ಷ ಮಾಡಲಿಲ್ಲ. ನಮ್ಮ ಮನೆಯವ್ರು ಒಬ್ಬಟ್ಟು ಮಾಡಂತ ಹೇಳಿಲ್ಲ ಅಂದಿದ್ದರೆ ನಾನು ಕಂಪಲ್ಸರಿ ಕಡುಬೇ ಮಾಡ್ತಿದ್ದು ನಾನು. ನಮ್ಮ ಮನೇಲಿ ಯಾರೂ ಕಡುಬು ತಿನ್ನೋದಿಲ್ಲ, ಮಕ್ಕಳು ತಿನ್ನಲ್ಲ, ನಮ್ಮ ಮನೆಯವರು ತಿನ್ನಲ್ಲ. ಆ ಕಡುಬು ನಾನು ಜಾಸ್ತಿ ಏನು ಮಾಡೋಕ್ಕೋಗಲ್ಲ. ಒಂದು 20, 25, 20 ಲಾಸ್ಟು, ಅದ್ರ ಮೇಲೆ ಮಾಡಲ್ಲ ನಾನು. ಏಕೆಂದರೆ ಮಕ್ಕಳು ನಮ್ಮ ಮನೆಯವ್ರು ಯಾರೂ ತಿನ್ನೋದಿಲ್ವಲ್ಲ, ಹಂಗಾಗಿ. ಅವರು ನಮ್ಮ ಮನೆಯವ್ರಿಗೆ ಇಷ್ಟ ಇರಲಿಲ್ಲ, ಒಬ್ಬಟ್ಟೆ ಮಾಡೇ ಅಂತಂದರು. ಸರಿ ಆಯಿತು. ಇನ್ನು ಮನೇಲಿ ಯಾರಾದರೂ ಒಬ್ಬರು ನಾನು ಇದು ತಿಂತೀನಿ ಮಾಡು ಅಂದರೆ ನಾನು ಖುಷಿಯಿಂದ ಮಾಡಿಕೊಡ್ತೀನಿ ನಾನು. ನನಗೆ ಕಷ್ಟ ಆದರೂ ಪರವಾಗಿಲ್ಲ, ತಿನ್ನೋರು ಖುಷಿಯಾಗಿ ತಿನ್ನಬೇಕು. ನನಗಿಷ್ಟನೋ ಇಷ್ಟ ಇಲ್ವೋ, ಕಷ್ಟ ಆಗುತ್ತೋ ಅದು ಗೊತ್ತಿಲ್ಲ.
ಆಯಿತು, ಎಲ್ಲ ಮಾಡಿಟ್ಕೊಂಡ್ವಿ. ದೇವ್ರಿಗೆ, ದೇವ್ರ ನೈವೇದ್ಯಕ್ಕೆ ಒಂದು ನಾಲ್ಕು ಎತ್ತಿಟ್ಕೊಂಡಿದ್ದೀನಿ. ನಮ್ಮ ಮನೆ ದೇವ್ರಿಗೆ ಎರಡು, ಮತ್ತು ಇಲ್ಲಿ ಗಣೇಶನ ಎರಡು. ಮತ್ತು ಇದು ನಮ್ಮದು ಊಟಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಕಾಳುಗೊಜ್ಜು ಆಯಿತು, ಸಾರು ಆಯಿತು, ಎಲ್ಲ ಆಯಿತು. ಕೋಸಂಬರಿ ರೆಡಿ ಮಾಡ್ತಿದ್ದಾರೆ.
ಟೈಮ್ ಬಂದೀಗ 8:45 ಆಗಿತ್ತು. ನಂದು ಅಡುಗೆ ಎಲ್ಲ ಮುಗೀತು, ಫುಲ್ಲು ಎಲ್ಲ ಅಡುಗೆ ಮುಗೀತು. ಒಬ್ಬಟ್ಟು ಮತ್ತು ಅನ್ನ ಸಾಂಬಾರು, ಕಾಳುಗೊಜ್ಜು, ಕೋಸಂಬರಿ ಇಷ್ಟೊಂದು ಮಾಡ್ಕೊಂಡಿದ್ದೆ. ಮತ್ತು ಈಗ ದೇವ್ರಿಗೆ ನೈವೇದ್ಯಕ್ಕೆ ಇಟ್ಕೊಂಡು ಈಗ ಎರಡನೇ ಪೂಜೆ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಒಂದು ಸತಿ ಮಾಡಿದ್ದೆ, ಮತ್ತು ಇವಾಗ ಒಂದು ಸತಿ ಒಬ್ಬಟ್ಟೆಲ್ಲ ಆದ ನಂತರ ಇಟ್ಬಿಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ. ಇವಾಗ ನಾಷ್ಟ ಮಾಡಬೇಕು. ನಾಷ್ಟ ಅಂದರೆ ಬೆಳಗ್ಗೆ ನಾನು ಸಪ್ರೇಟ್ ಏನೂ ಮಾಡೋಕ್ಕೋಗೋದಿಲ್ಲ. ಈ ಹಬ್ಬಗಳಲ್ಲಿ ಮಾಮೂಲಿ ಗೊತ್ತಲ್ಲ, ನಾನು ಒಂದೇ ಸತಿ ಅಡುಗೆ ಮಾಡಿಬಿಡ್ತೀನಿ. ನೈಟೆಲ್ಲ ನಿದ್ಗೆಟ್ರು ಪರವಾಗಿಲ್ಲ, ಮಾಡಿಬಿಡ್ತೀನಿ ನಾನು. ಒಟ್ಟಲ್ಲಿ ನನಗೆ ಬೆಳಗ್ಗೆ ಪೂಜೆ ಆಗಿಬಿಡ್ಬೇಕು, ದೇವ್ರ ನೈವೇದ್ಯಕ್ಕೆ ಏನಾದರೂ ಸ್ವೀಟ್ ಇಡಬೇಕು, ಆ ಥರ ನಾನು ಮಾಡಿದೆ. ಮಾಡಿದ್ದಾಯಿತು. ಇವಾಗ ಎಲ್ಲರೂ ಅಷ್ಟೇ ಊಟಕ್ಕೆ ಕುತ್ಕೋಬೇಕು ಇವಾಗ.
ಆಯಿತು, ಒಬ್ಬಟ್ಟು ಮಾಡ್ಕೊಂಡಿದ್ದೀನಿ. ಒಬ್ಬಟ್ಟು ಮತ್ತು ಕೋಸಂಬರಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಕಾಳುಗೊಜ್ಜು ರೆಡಿ ಆಯಿತು. ಕಡಲೆಕಾಳು ಹಾಕೊಂಡು ಮಾಡ್ಕೊಂಡಿದ್ದೀನಿ ಇವತ್ತು ಕಡಲೆಕಾಳು ಗೊಜ್ಜು ಮತ್ತು ಒಬ್ಬಟ್ಟು ಸಾರು ಮತ್ತು ಅನ್ನ ಆಯಿತು. ಇಷ್ಟು ಅಡುಗೆ ಮಾಡ್ಕೊಂಡಿದ್ದೀನಿ.
ನಾನು ಅಡುಗೆ ಮಾಡೋ ತನಕನೂ ಮಕ್ಕಳು ಮಲಗಿದ್ರು. ಮಾನಸ, ಮಿತು ಇಬ್ಬರು ಮಲಗಿದ್ರು. ನಾನೇನು ಎಬ್ಬಿಸೋಕೆ ಹೋಗಿರಲಿಲ್ಲ. ನಾನು ನಮ್ಮ ಮನೆಯವರು ಅಡುಗೆ ಮಾಡ್ಕೋತಿದ್ವಿ. ನನಗೆ ಸ್ವಲ್ಪ ಅವ್ರು ಎಲ್ಪ್ ಮಾಡಿದ್ದಕ್ಕೆ ಬೇಗ ಬೇಗ ಆಯಿತು. ನಾನು ಒಬ್ಬಳೇ ಮಾಡೋದಾಗಿದ್ದರೆ ಇನ್ನೂ 1 ಅವರ್, 1.5 ಅವರ್ ಲೇಟಾಗಿರೋದು. ಅವರು ಕೋಸಂಬರಿಗೆ ರೆಡಿ ಮಾಡೋದು, ಮತ್ತು ತರಕಾರಿ ಹೆಚ್ಚಿಕೊಡೋದು, ಈರುಳ್ಳಿ ಬೆಳ್ಳುಳ್ಳಿ ಇದನ್ನೆಲ್ಲ ಬಿಡಿಸ್ಕೊಡೋದು, ಕಾಯಿ ತುರ್ಕೊಡೋದು, ಇದನ್ನೆಲ್ಲ ಮಾಡಿದ್ರು. ಆಮೇಲೆ ನಾನು ಒಬ್ಬಟ್ಟು ತಟ್ತಿದ್ರೆ ಅವ್ರು ಸುಡೋಕೆ ಬರೋದು, ಇದೆಲ್ಲ ಮಾಡ್ತಿದ್ರು. ಇಷ್ಟೊಂದು ಮಾಡ್ಕೊಂಡಿದ್ದೀನಿ. ಒಬ್ಬಟ್ಟು, ಕಾಳುಗೊಜ್ಜು, ಕೋಸಂಬರಿ, ಮಾಮೂಲಿ ಅನ್ನ ಸಾರು, ಇಷ್ಟನ್ನೇ ನಾನು ಮಾಡೋದು. ಬೇರೆಲ್ಲ ಚಿತ್ರಾನ್ನ, ಪಲಾವ್ ಅದೆಲ್ಲ ನಮ್ಮ ಮನೇಲಿ ಯಾರೂ ತಿನ್ನೋದಿಲ್ಲ. ನಾನು ಆ ಥರ ಎಲ್ಲ ಏನು ಮಾಡೋಕ್ಕೋಗೋದಿಲ್ಲ. ಒಬ್ಬಟ್ಟು ಸಾರು, ಅನ್ನ ಅಂದರೆ ಇಷ್ಟಪಡ್ತಾರೆ ನಮ್ಮ ಮನೇಲಿ. ಈಗ ಎಲ್ಲರೂ ಅಷ್ಟೇ. ಈಗ ನಾವು ನಾಷ್ಟ ಮಾಡೋಷ್ಟೊತ್ತಿಗೆ ಟೈಮ್ ಎಷ್ಟಾಗಿತ್ತು ಗೊತ್ತಾ? 9:15 ಆಗಿತ್ತು. 9:15ಗೆ ನಾಷ್ಟ ಮಾಡ್ತಾಯಿದ್ದೀವಿ ಇವಾಗ. ಹಬ್ಬದಲ್ಲಿ ಈ ಥರ ಏನಾರು ಸ್ಪೆಷಲ್ ಅಡುಗೆ ಮಾಡಿದಾಗ ನಾವೆಲ್ಲರೂ ಕುತ್ಕೊಂಡು ಊಟ ಮಾಡ್ತೀವಿ. ಮೂರು ಟೈಮು ಅಷ್ಟೇ, ಬೆಳಗ್ಗೆ, ಮಧ್ಯಾಹ್ನ ಮತ್ತು ನೈಟು. ಎಲ್ಲರೂ ಅಷ್ಟೇ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದು, ನಾಷ್ಟ ಮಾಡೋದ್ರಿಂದ ಏನೋ ಒಂಥರ ನನಗೆ ಖುಷಿ.
ನಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬ ನಾನು ಈ ರೀತಿ ಮಾಡಿಕೊಂಡಿದ್ದೆ ನಾನು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.